ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, I twenty ಒಂದು ಗಾಡಿ ಕಳ್ಸ್ಕೊಡಿಲ್ಲ Hyundai.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಬಂದು ಎರಡು ಸಾವಿರ ಹನ್ನೆರಡು ಸರ್.
ಓನರ್ ಎಷ್ಟೇ ಇದ್ದಾರೆ?
ತರ್ಡ್ ಓನರ್ಶಿಪ್ನಲ್ಲಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿಗೆ?
ಇನ್ಸೂರೆನ್ಸ್ ಇಲ್ಲ ಸರ್, ಎಫ್ ಸಿ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಇಲ್ಲ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಸರ್, ಮಾಡಿಸ್ಕೊಡು ಅಂದರೆ ಮಾಡಿಸ್ಕೊಡ್ತೀವಿ, ಇಲ್ಲ ನೀವು ಮಾಡಿಸ್ಕೊ ಕಸ್ಟಮರ್ ಮಾಡಿಸ್ಕೊತಿದ್ರೆ ಹಂಗೆ ಕೊಟ್ಬಿಡ್ತೀನಿ.
ಲೋನ್ ಐತೆ sir?
Open open N O C ಇದೆ sir, M H passing Bombay ಗಾಡಿ ಸರ್ ಅದು.
ಎಮ್ ಎಚ್.
ಹಾಂ sir.
N O C ಬಂದಿದೆಯಾ?
ಹಾಂ ಸರ್, ಎನ್ ಒ ಸಿ ಬಂದಿದೆ, ಓಪನ್ ಎನ್ ಒ ಸಿ ಇದೆ.
ಹ್ಞೂ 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 ಆಪ್ಷನ್ಸ್ ಫೀಚರ್ಸ್ ಸರ್ ಗಾಡಿದ ಒಳಗಡೆ?
ಫೀಚರ್ ಬಂದುಬಿಟ್ಟು ಪವರ್ ಸ್ಟೇರಿಂಗು, ಪವರ್ ವಿಂಡೋ, ನಾಲ್ಕು ಪವರ್ ವಿಂಡೋ ಬರುತ್ತೆ sir, A B S, alloy wheels ಎಲ್ಲ ಬರುತ್ತೆ ಸರ್, ಫೀಚರ್ ಇದೆ.
ಹ್ಞೂ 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 ಎಲ್ಲ ಬರುತ್ತೆ.
ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ ಸರ್.
ಹಾಂ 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 ಡೆಂಟು ಕ್ರಚಸ್ ಏನಿದೆ?
ಡೀಸೆಲ್ ಸರ್, ಸ್ಕ್ರ್ಯಾಚಸ್ ಇದೆ ಸರ್, ಡೆಂಟ್ ಇಲ್ಲ ಸರ್, ಲೈಟಾಗಿ ಸ್ಕ್ರ್ಯಾಚಸ್ ಇದೆ ಸರ್.
ಡೆಂಟ್ ಇಲ್ಲ. ಹೌದಾ?
ಹೌದು.
ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ಇವಾಗ ಬಂದುಬಿಟ್ಟು ಬೆಂಗಳೂರಲ್ಲಿದೆ ಸರ್. ಬೆಂಗಳೂರಲ್ಲಿ ತೋರಿಸ್ಬೋದು ಸರ್, ಬೆಂಗಳೂರು ಕಡೆಯವ್ರು ತೊಗೋದಿದ್ರೆ.
ಹ್ಞೂ
ಇಲ್ಲ ಬಿಜಾಪುರ ಕಡೆಯವ್ರು ತೊಗೋದಿದ್ರೆ ಬಿಜಾಪುರಕ್ಕೂ ಹೋಗುತ್ತೆ ಸರ್ ಗಾಡಿ.
ಇದು ಕೆ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಇದು?
ಸರ್, ಹಂಗೆ ಕೊಡ್ತಾ ಇದ್ದೀವಿ ಸರ್.
ಹಂಗೆ ಕೊಡ್ತೀರಾ?
ಹ್ಞೂ ಸರ್.
ಎಲ್ಲಿ ಲೊಕೇಶನ್, ಬೆಂಗಳೂರಾ?
ಹಾಂ, ಬೆಂಗಳೂರು ಭದ್ರಾ ಪ್ಲಾಟ್ ಸರ್, ಹೆಬ್ಬಾಳ ಹತ್ರ.
ಹೆಬ್ಬಾಳ ಹತ್ರ.
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಸರ್, ಇವಾಗ ನಿಮ್ಮ ಚಾನಲಿಂದ ಬಂದರೆ ಸರ್ ಟೂ ಟ್ವೆಂಟಿ ಫೈವ್ಗೆ ಫೈನಲ್ ಮಾಡಿಕೊಡ್ತೀನಿ ಸರ್. ಎರಡು ನಲ್ವತ್ತು ಹೇಳಿದ್ದೆ ನಾನು.
ಹಾಂ ಹಾಂ ಹಾಂ
ಡೀಸೆಲ್ ಗಾಡಿ ಸರ್, ನಿಮ್ಮ ಚಾನಲ್ ಮುಖಾಂತರ ಯಾರು ಬಂದು ಕೇಳಿದ್ರೆ ಟೂ ಟ್ವೆಂಟಿ ಫೈವ್ ಫೈನಲ್ ಮಾಡೋಣ ಸರ್. ಹಂಗೂ ಹೆಚ್ಚು ಕಡಿಮೆ ಆದರೆ ಟೂ ಟ್ವೆಂಟಿ ಕೊಟ್ಬಿಡೋಣ ಸರ್.
ಟೂ ಟ್ವೆಂಟಿ ಫೈವ್, ಎರಡು ಇಪ್ಪತ್ತು ಫೈನಲ್ಲು.
ಹ್ಞೂ ಸರ್.
ಮಾ ಎಮ್ ಎಚ್ ಪಾಸಿಂಗ್ ಗಾಡಿ ಅಲ್ಲ?
ಹ್ಞೂ, M H passing sir. Number ಬಂದು ಸ್ವಲ್ಪ ಫ್ಯಾನ್ಸಿ ನಂಬರ್ ಬರುತ್ತೆ sir, five one five one ಅಂತ.
ಅದೇ ನೋಡಿದೆ.
ಹ್ಞೂ.
ಎರಡು ಇಪ್ಪತ್ತು ಫೈನಲ್ ಕೊಡ್ತೀರಾ, ಕೆ ಅವ್ರು ಮಾಡಿಸ್ಕೋಬೇಕು.
ಹ್ಞೂ, ಅವ್ರು ಮಾಡಿಸ್ಕೋಬೇಕು ಸರ್.
ಎನ್ ಒ ಸಿ
ನಮಗೆ ಮಾಡಿಕೊಡು ಅಂದರೆ ಅದ್ರದ್ದು ಒಂದು ನಲ್ವತ್ತು ಸಾವಿರ ಎಕ್ಸ್ಟ್ರಾ ಆಗುತ್ತೆ ಸರ್, ಮಾಡಿಸ್ಕೊಡ್ತೀನಿ ಆದರೆ.
ಈಗ ಎನ್ ಒ ಸಿ ಜೊತೆ ಕೊಡ್ತೀರಾ?
ಹ್ಞೂ ಸರ್.
ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ
ಅದನ್ನ ಹನ್ನೊಂದು ಹನ್ನೆರಡು ಸರ್.
ಹನ್ನೆರಡರ ಮಾಡಲು.
ಡೀಸೆಲ್ ಡಬಲ್ ಟಾಪ್ ಬರುತ್ತೆ ಸರ್ ಗಾಡಿ ಅದು, ಸಿಂಗಲ್ ಟಾಪ್, ಡಬಲ್ ಟಾಪ್.
ಹೌದು, ಹೌದಾ?
ಹ್ಞೂ
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಕೊಡ್ತೀನಿ ಸರ್.